ಡಾಕ್ಯುಮೆಂಟ್ ಎಲ್ಲ ಸರಿ ಇದೆ, ಆದರೆ ನೀನು ಪಾಸ್ ಮಾಡೋಕ್ಕಾಗಲ್ಲ.
ಯಾಕೆ ಸರ್?
LLR ಇರುವಾಗ ಗಾಡೀಲಿ ಎಲ್ ಬೋರ್ಡ್ ಇರಬೇಕು. ಅದು ಅಲ್ಲದೆ ನಿನ್ನ ಗಾಡೀಲಿ ಮಿರರೇ ಇಲ್ವಲ್ಲಯ್ಯ. 6 ತಿಂಗಳು ಬಿಟ್ಟು ಮತ್ತೆ LLRಗೆ ಅಪ್ಲೈ ಮಾಡು, ಆಮೇಲೆ ನೋಡೋಣ.
ಸರ್ಕಾರದ ಕೆಲಸ ದೇವ್ರ ಕೆಲಸ ಅಂತ ಕರೀತಾರೆ ಸರ್. ಅಂತ ದೇವಸ್ಥಾನದಲ್ಲಿ ಇದ್ಕೊಂಡು ಇಷ್ಟು ಅನ್ಯಾಯ ಮಾಡ್ತಿದಾರಲ್ಲ ಸರ್, ನಿಮ್ಗೊಂದು ಸ್ವಲ್ಪನೂ ಪಾಪ ಪ್ರಜ್ಞೆ ಇರೋದೇ ಕಾಣಲ್ವಾ?
ಪಾಪ ಪ್ರಜ್ಞೆ ಈಗ ಬಂದ ದಾರಿ. ನಾನು ಈ ಕೆಲಸ ತಗೊಳಕ್ಕೆ ಎಷ್ಟು ದುಡ್ಡು ಖರ್ಚು ಮಾಡಿದ್ದೀನಿ ಅನ್ನೋದು ನಿನಗೆ ಗೊತ್ತಾ? ಇಲ್ಲಿ ಫ್ರೀಯಾಗಿ ವಿಷನೂ ಸಿಗಲ್ಲ.
ಸಾರ್ವಜನಿಕರ ಸೇವೆ ಮಾಡೋ ಕೆಲಸ ಸರ್ ಇದು. ಆದರೆ ನೀವುಗಳೆಲ್ಲ ಸೇರ್ಕೊಂಡು ತಲೆ ಹಿಡ್ಕರ್ ಕೆಲಸ ಮಾಡ್ತಾ ಇದ್ದೀರಾ ಸರ್. ನೆನಪಿಟ್ಕೊಳ್ಳಿ, ಒಂದಲ್ಲ ಒಂದಿನ ಕರ್ಮ ನಿಮ್ಮನೆ ಬಾಗಿಲನ್ನು ತಟ್ಟುತ್ತೆ ಅನ್ನೋದನ್ನ ಮಾತ್ರ ಮರೆಯೋಕೋಗ್ಬಿಡಿ ಸರ್.
ಏನ್ ತಲೆ ಎಲ್ಲ ಮಾತಾಡ್ತಾ ಇದೀಯಾ? ಯೋ ಎಂಟಾಣೆ, ಈ ನನ್ನ ಮಗನಿಗೆ ಸಾಯೋವರೆಗೂ DL ಸಿದ್ದಂಗೆ ಮಾಡ್ಬಿಡ್ತೀನಿ. ಹಲೋ, ಎಲ್ಲಿ?
ಡಾಕ್ಟರ್, ಅವ್ನು ನನ್ನ ಮಗ ಹೇಗಿದ್ದ doctor?
His condition is very serious. ಈಗಲೇ ಏನು ಹೇಳೋಕ್ಕಾಗಲ್ಲ.
ಡಾಕ್ಟರ್, ದುಡ್ಡು ಎಷ್ಟು ಬೇಕಾದ್ರೂ ಖರ್ಚಾಗಲಿ, ನಾನು ಕೊಡ್ತೀನಿ.
ನಿಮ್ಮ ದುಡ್ಡಿಂದ ಈಗ ಏನು ಮಾಡೋಕ್ಕಾಗಲ್ಲ ರೀ. ನೀವು ಮಾಡಿರೋ ಪುಣ್ಯದ ಕೆಲಸ ನಿಮ್ಮ ಮಗನ ಕಾಪಾಡಬೇಕಷ್ಟೇ.
ಡಾಕ್ಟರ್,
ಆ ಹುಡುಗನಿಗೆ ಸರಿಯಾಗಿ ಟ್ರಾಫಿಕ್ ರೂಲ್ಸ್ ಗೊತ್ತಿದ್ದಿದ್ರೆ ನಿಮ್ಮ ಮಗನಿಗೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ sir.
Sir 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 sir,
Right ಇದೆ ಅಂದಮೇಲೆ ಲೆಫ್ಟ್ ಇದೆ ಅಲ್ವಾ ಸರ್?
ನೆನಪಿಟ್ಕೊಳ್ಳಿ, ಒಂದಲ್ಲ ಒಂದಿನ ಕರ್ಮ ನಿಮ್ಮನೆ ಬಾಗಿಲನ್ನು ತಟ್ಟುತ್ತೆ ಅನ್ನೋದನ್ನ ಮಾತ್ರ ಮರೆಯೋಕೋಗ್ಬಿಡಿ ಸರ್.
ಆ ಹುಡುಗನಿಗೆ ಸರಿಯಾಗಿ ಟ್ರಾಫಿಕ್ ರೂಲ್ಸ್ ಗೊತ್ತಿದ್ದಿದ್ರೆ ನಿಮ್ಮ ಮಗನಿಗೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ ಸರ್.
ಒಂದಲ್ಲ ಒಂದಿನ ಕರ್ಮ ನಿಮ್ಮನೆ ಬಾಗಿಲನ್ನು ತಟ್ಟುತ್ತೆ ಅನ್ನೋದನ್ನ ಮಾತ್ರ ಮರೆಯೋಕೋಗ್ಬಿಡಿ ಸರ್.
ನಿಮ್ಮ ದುಡ್ಡಿಂದ ಈಗ ಏನು ಮಾಡೋಕ್ಕಾಗಲ್ಲ. ನೀವು ಮಾಡಿರೋ ಒಳ್ಳೆ ಕೆಲಸ, ಪುಣ್ಯದ ಕೆಲಸ ನಿಮ್ಮ ಮಗನಿಗೆ ಕಾಪಾಡುತ್ತೆ. ನಿಮ್ಮ ದುಡ್ಡಿಂದ ಈಗ ಏನು ಮಾಡೋಕ್ಕಾಗಲ್ಲ.
ಆ ಹುಡುಗನಿಗೆ ಸರಿಯಾಗಿ ಟ್ರಾಫಿಕ್ ರೂಲ್ಸ್ ಗೊತ್ತಿದ್ದಿದ್ರೆ ನಿಮ್ಮ ಮಗನಿಗೆ ಈ ಪರಿಸ್ಥಿತಿ ಬರ್ತಾ
ಒಂದಲ್ಲ ಒಂದಿನ ಕರ್ಮ ನಿಮ್ಮನೆ ಬಾಗಿಲನ್ನು ತಟ್ಟುತ್ತೆ ಅನ್ನೋದನ್ನ ಮಾತ್ರ ಮರೆಯೋಕೋಗ್ಬಿಡಿ ಸರ್.
ನಿಮ್ಮ ದುಡ್ಡಿಂದ ಈಗ ಏನು ಮಾಡೋಕ್ಕಾಗಲ್ಲ.
ಆ ಹುಡುಗನಿಗೆ ಸರಿಯಾಗಿ ಟ್ರಾಫಿಕ್ ರೂಲ್ಸ್ ಗೊತ್ತಿದ್ದಿದ್ರೆ
ನಿಮ್ಮನೆ ಬಾಗಿಲನ್ನು ತಟ್ಟುತ್ತೆ ಅನ್ನೋದನ್ನ ಮಾತ್ರ ಮರೆಯೋಕೋಗ್ಬಿಡಿ ಸರ್, ಮರೆಯೋಕೋಗ್ಬಿಡಿ ಸರ್, ಮರೆಯೋಕೋಗ್ಬಿಡಿ ಸರ್.
ಸರ್.
ಬದಲಾವಣೆ ಅದು ನಮ್ಮಿಂದ ಮಾತ್ರ ಸಾಧ್ಯ. ಲಂಚ ಈಸ್ಕೊಳ್ಳೋದು ಎಷ್ಟು ತಪ್ಪೋ ಅಷ್ಟೇ ಲಂಚ ಕೊಡೋದು ಕೂಡ ತಪ್ಪು. ನಾನಿವತ್ತು ಪಡ್ಕೊಂಡಿರೋದು ಒಂದು ಸಣ್ಣ ಲೈಸೆನ್ಸ್ ಅಷ್ಟೇ. ಆದರೆ ಅದನ್ನು ಲಂಚ ಕೊಡದೆ ಭ್ರಷ್ಟಾಚಾರದ ವಿರುದ್ಧ ಹೋರಾಡಿ ಪಡ್ಕೊಂಡಿದ್ದೀನಿ ಅನ್ನೋ ಗರ್ವದ ಜೊತೆಗೆ ದೇಶಕ್ಕೆ ಒಂದು ಸೇವೆ ಮಾಡಿದ್ದೀನಿ ಅನ್ನೋಷ್ಟು ತೃಪ್ತಿ ನನಗೆ ಸಿಗ್ತಾ ಇದೆ. ನಾಳೆ ಇಂಥ ಸನ್ನಿವೇಶಗಳು ನಿಮ್ಮ ಜೀವನದಲ್ಲೂ ಕೂಡ ಬರ್ಬೋದು. ಹೆದರಬೇಡಿ, ಅದು ನಿಮಗೆ ದೇಶ ಸೇವೆ ಮಾಡೋಕ್ಕೆ ಸಿಗೋ ಒಂದು ಅವಕಾಶ.
ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಎರಡು ಜಿಲ್ಲೆಗಳಲ್ಲಿ ಮೊಟ್ಟಮೊದಲ ಬಾರಿಗೆ 26 ಎಕರೆ 10 ಕುಂಟೆಯಲ್ಲಿ ಅದ್ಭುತವಾಗಿ ನಿರ್ಮಾಣವಾಗುತ್ತಿರುವ ಬಡಾವಣೆ. ಚೇಳೂರು ಹೊಸ ತಾಲೂಕು ಆಗಿರುವುದರಿಂದ ಮೂನ್ ಸ್ಟಾರ್ ಬಿಲ್ಡರ್ಸ್ ರವರು ಬಾಗೇಪಲ್ಲಿ ಚೇಳೂರು ಮುಖ್ಯ ರಸ್ತೆಯ ಶೇರ್ ಖಾನ್ ಕೋಟೆ ಬಳಿ ಹೊಸದಾಗಿ ನಿರ್ಮಾಣ ಮಾಡುತ್ತಿರುವ ಚೇಳೂರು ನ್ಯೂಟೌನ್ ಉಪನಗರ ಕಾನೂನು ಚೌಕಟ್ಟಿನಲ್ಲಿ ನಿರ್ಮಾಣ ಮಾಡುತ್ತಿರುವ ಬಡಾವಣೆ ಆಗಿದ್ದು, ಜಿಲ್ಲಾಧಿಕಾರಿಗಳಿಂದ ಭೂಪರಿವರ್ತನೆ, town and country plan approval, panchayat E ಸ್ವತ್ತು, ಸಿಸಿ ರಸ್ತೆ, ಒಳಚರಂಡಿ ವ್ಯವಸ್ಥೆ, ಉದ್ಯಾನವನ, ಯುಜಿ ಕೇಬಲ್ ವಿದ್ಯುತ್ ವ್ಯವಸ್ಥೆ, 30, 40, 60 ಅಡಿ ರಸ್ತೆಯ ವ್ಯವಸ್ಥೆ, ಕ್ಲಬ್ ಹೌಸ್, 1 ಲಕ್ಷ ಲೀಟರ್ ಸಾಮರ್ಥ್ಯ ಹೊಂದಿರುವ ನೀರಿನ ಟ್ಯಾಂಕ್ ಸೇರಿದಂತೆ ಎಲ್ಲಾ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದ್ದು, ನಮ್ಮ ಬಡಾವಣೆಯಲ್ಲಿ ಮೊದಲು ಸೈಟ್ ಕೊಂಡುಕೊಂಡು ಮನೆ ಕಟ್ಟಿಕೊಳ್ಳುವ 10 ಜನರಿಗೆ ಮೊದಲ ಆದ್ಯತೆಯಾಗಿ 400 ಮೂಟೆ ಸಿಮೆಂಟ್ ಉಚಿತವಾಗಿ ನೀಡಲಾಗುವುದು. Head office, Moon Star Land Developers and Builders, KR ಬಡಾವಣೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 9916852260.